ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಸಚಿವ ಸ್ಥಾನ ಕಳೆದುಕೊಂಡ ಕೆಎನ್ ರಾಜಣ್ಣ ಅವಿರೋಧವಾಗಿ ಗೆಲುವು ಸಾಧಿಸುವಂತಹ ಸಾಧ್ಯತೆ ಇದೆ. 6 ನಿರ್ದೇಶಕ ಸ್ಥಾನಗಳಿಗೆ ಇವತ್ತು ಮತದಾನ ನಡೀತಾ ಇರುವಂತದ್ದು. 14 ಸ್ಥಾನಗಳಲ್ಲಿ 8 ಮಂದಿ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಬಿಗಿ ಪೊಲೀಸ್ ಭದ್ರತೆಯಲ್ಲಿ ಬ್ಯಾಂಕ್ ಸುತ್ತಲೂ ಸರ್ಪಗಾವಲಿದೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೂ ಕೂಡ ಈ ಚುನಾವಣೆ ನಡೆಯಲಿದೆ. ಅಂದ್ರೆ ಬೆಳಗ್ಗೆ 9 ಗಂಟೆಗೆ ಚುನಾವಣೆ ಆರಂಭ ಆಗಿದೆ. ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ ಇದು 4 ಗಂಟೆಯವರೆಗೂ ಕೂಡ ನಡೆಯಲಿದೆ. 6 ನಿರ್ದೇಶಕ ಸ್ಥಾನಗಳಿಗೆ ಇವತ್ತು ನಡೀತಾ ಇರುವಂತಹ ಮತದಾನ ಇದು. 14 ಸ್ಥಾನಗಳಲ್ಲಿ 8 ಮಂದಿ ಈಗಾಗಲೇ ಅವಿರೋಧ ಆಯ್ಕೆಯಾಗಿದ್ದಾರೆ. ಬಿಗಿ ಪೊಲೀಸ್ ಭದ್ರತೆಯಲ್ಲಿ ಬ್ಯಾಂಕ್ ಸುತ್ತಲೂ ಸರ್ಪಗಾವಲಿದೆ. ಹಾಗಾಗಿ ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೂ ಕೂಡ ಚುನಾವಣೆ ನಡೆಯಲಿದೆ. ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇರುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಡಿಸಿಸಿ ಬ್ಯಾಂಕ್ನ ಚುನಾವಣೆ ಬೆಳಗ್ಗೆ 9 ಗಂಟೆಯಿಂದಲೇ ಈ ಚುನಾವಣೆ ಆರಂಭ ಆಗಿದೆ. ಸಂಜೆ 4 ಗಂಟೆಯವರೆಗೂ ಕೂಡ ಚುನಾವಣೆ ನಡೆಯಲಿದೆ. ಸಚಿವ ಸ್ಥಾನ ಕಳೆದುಕೊಂಡಂತಹ ಕೆಎನ್ ರಾಜಣ್ಣ ಅವಿರೋಧವಾಗಿ ಗೆಲುವನ್ನು ಸಾಧಿಸ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಈಗಾಗಲೇ 6 ನಿರ್ದೇಶಕ ಸ್ಥಾನಗಳಿಗೆ ನಡೀತಾ ಇರುವಂತಹ ಮತದಾನ ಇದು. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿ. ಮಂಜುನಾಥ್, ತುಮಕೂರು ಡಿಸಿಸಿ ಬ್ಯಾಂಕ್ ಚುನಾವಣೆ ಈಗಾಗಲೇ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. 14 ಸ್ಥಾನಗಳಲ್ಲಿ 8 ಮಂದಿ ಈಗಾಗಲೇ ಅವಿರೋಧವಾಗಿ ಆಯ್ಕೆ ಆಗಿದ್ದಾರಾ? ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಏನು ಇವತ್ತು ಡಿಸಿಸಿ ಬ್ಯಾಂಕ್ ಮತ್ತು ಅಪೆಕ್ಸ್ ಬ್ಯಾಂಕ್ನ ಅಧಿಕಾರದ ಚುಕ್ಕಾಣಿ ಯಾರ ಮುಡಿಗೆ ಏರುತ್ತೆ ಅನ್ನುವಂತ ಒಂದು ತೀವ್ರ ಕುತೂಹಲ ಇವತ್ತು ಕಾರಣ ಆಗಿರ್ತಕ್ಕಂಥದ್ದು. ಇವತ್ತು ತುಮಕೂರಿನ ಡಿಸಿಸಿ ಬ್ಯಾಂಕ್ ಚುನಾವಣೆ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಇವತ್ತು ಏನು ಒಟ್ಟು 14 ಸ್ಥಾನಗಳ ಪೈಕಿ ಇವತ್ತು ಈಗಾಗಲೇ 8 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದೆ. ಅದರಲ್ಲಿ ಇನ್ನು 6 ಸ್ಥಾನಗಳಿಗೆ ಬಾಕಿ ಇತ್ತು. ಇವತ್ತು ಒಂದು 6 ಸ್ಥಾನಗಳಿಗೆ ಇವತ್ತು ಚುನಾವಣೆ ನಡೀತಾ ಇರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಏನು ಈಗಾಗಲೇ KN Rajanna ಮತ್ತೆ ಅವರ ಮಗ MLC Rajendra ಅವರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನಿತರೆ ಒಂದು ಒಟ್ಟು 8 ಜನ ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು. ಉಳಿದಂತೆ ಈಗ 6 ಸ್ಥಾನಗಳಿಗೆ ಈಗ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು. ಏನು ಪ್ರತಿ ತಾಲೂಕಿನಿಂದಲೂ ಕೂಡ ಒಬ್ಬೊಬ್ಬರು ನಿರ್ದೇಶಕರನ್ನ ಒಂದು ಈ DCC ಬ್ಯಾಂಕ್ಗೆ ಆಯ್ಕೆ ಮಾಡ್ಲಾಗತ್ತೆ. ಈ ಒಂದು ಸ್ಥಾನಗಳಲ್ಲಿ ಈಗ 6 ತಾಲೂಕುಗಳಿಂದ ಈಗಾಗಲೇ ಅವಿರೋಧವಾಗಿ ಈಗ ಆಯ್ಕೆ ಆಗಿರ್ತಕ್ಕಂಥದ್ದು. ಇದರಲ್ಲಿ ಇನ್ನ ಉಳಿದಂತೆ ತಿಪಟೂರು ಮತ್ತೆ ಪಾವಗಡ ಮತ್ತು ಕುಣಿಗಲ್ಲು, ಗುಬ್ಬಿ ಮತ್ತೆ ಶಿರಾ ತಾಲೂಕಿನಲ್ಲಿ ಈಗ ಅಭ್ಯರ್ಥಿಗಳಿಗೆ ಒಂದು ನಿರ್ದೇಶಕ ಸ್ಥಾನಗಳಿಗೆ ಈಗ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು. ಈ ಚುನಾವಣೆಯಲ್ಲಿ ಈಗ ತೀವ್ರ ಪೈಪೋಟಿ ನಡೀತಾ ಇದೆ. ಅದರಲ್ಲಿ ಬಹುತೇಕ ಈಗ ಏನು KN Rajanna ಅವರ ಒಂದು ಬೆಂಬಲ ಅವರ ಅಭ್ಯರ್ಥಿಗಳೇ ಒಂದು ಗೆಲ್ತಾರೆ ಅನ್ನುವಂತ ನಿರೀಕ್ಷೆ ಈಗ ಎಲ್ಲರಲ್ಲೂ ಮೂಡಿರ್ತಕ್ಕಂಥದ್ದು. ಹೀಗಾಗಿ ಮತ್ತೊಮ್ಮೆ ಕೆ.ಎನ್. ರಾಜಣ್ಣ ಅವರೇ ಮತ್ತೆ ಅಧ್ಯಕ್ಷ ಸ್ಥಾನವನ್ನ ಏರ್ಲಿದ್ದಾರೆ ಅಂತಕ್ಕಂಥದ್ದು ಈಗ ಅವರ ಅಭಿಮಾನಿಗಳು ಮತ್ತು ಅವರ ಬೆಂಬಲಿಗರಲ್ಲಿ ಈಗ ಒಂದು ಏನು ಸಂತೋಷ ಮೂಡಿರ್ತಕ್ಕಂಥದ್ದು. ಹೀಗಾಗಿ ಬಹುತೇಕ ಇವತ್ತು ಚುನಾವಣೆಯಲ್ಲಿ ಕೆ.ಎನ್. ರಾಜಣ್ಣ ಅವರ ಬೆಂಬಲಿಗರು ಎಲ್ಲರೂ ಕೂಡ ಗೆಲ್ತಾರೆ ಅನ್ನುವಂತ ಒಂದು ವಿಶ್ವಾಸ ಕೂಡ ಇವತ್ತು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು Divyadas.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.